ಇನ್ನು ಕನ್ನಡದಲ್ಲಿ ಅಭಿನಯಿಸಿ ತಮಿಳಿನಲ್ಲೂ ಕೂಡ ಅಭಿನಯಿಸುತ್ತಿದ್ದಂಥ ಅದ್ಭುತವಾದಂಥ ನಟಿ ರೇಖಾ ಅವರು ಇದೀಗ ಕಾರ್ನ ಅಪಘಾತದಲ್ಲಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಬೆಳಗಿನ ಜಾವ ನಾಲ್ಕು ಮೂವತ್ತರಲ್ಲಿ ಮ ನಿಧಿಯ ಮುಂಪಲ್ಲಿದ್ದ ಸಂದರ್ಭದಲ್ಲಿ ನಡೀತಿದೆ ಮತ್ತು ಇವರು ತುಂಬಾ ಕುಡಿದಿದ್ರು ಅಂತ ಸಹ ಹೇಳಲಾಗ್ತದೆ. ಇನ್ನು ಇವರ ಜೊತೆ ಐದು ಜನ ಪ್ರಯಾಣ ಮಾಡ್ತಿದ್ರು. ಅದರಲ್ಲಿ ಇಬ್ಬರು ಪತ್ರಕರ್ತರು ಕೂಡ ಇರುತ್ತೆ ಇದ್ರು ಅಂತ ಹೇಳಲಾಗುತ್ತೆ. ಇನ್ನು ಅವರ ಸ್ನೇಹಿತರು ಕೂಡ ಇದ್ದರು. ಅದರಲ್ಲಿ ಈಗ ಮೂವರು ಸ್ಥಳದಲ್ಲೇ ಕೊನೆ ಸೆಳೆದಿದ್ರೆ ಇನ್ನಿಬ್ಬರ ಸ್ಥಿತಿ ಗಂಭೀರವಾಗಿದೆ. ಚೆನ್ನೈನ ಖಾಸಗಿ ಆಸ್ಪತ್ರೆ ದಾಖಲಿಸಲಾಗಿದೆ. ಇನ್ನು ಈ ನಟಿ ರೇಖಾ ಸಿಂಧು ಅವರು ಅಂತ ಹೇಳ್ಬೋದು. ಇನ್ನು ರೇಖಾ ಸಿಂಧು ಅವರು ಕನ್ನಡದಲ್ಲಿ ಬರ್ತಿದ್ದಂಥ ಚರಣದಾಸಿ ಮತ್ತು ನಂದಿನಿ ಮತ್ತು ತ್ರಿನೇಣಿ ಎಂಬ ಸೀರಿಯಲ್ನಲ್ಲಿ ಕೂಡ ಇವರು ಅಭಿನಯಿಸುತ್ತಿದ್ದರು. ಕೇವಲ ಇಪ್ಪತ್ತ ಐದರ ವಯಸ್ಸಿನಲ್ಲೇ ಈಗ ದುರಂತ ಅಂತ್ಯವನ್ನು ಕಂಡಿದ್ದಾರೆ. ಇತ್ತೀಚೆಗೆ ಪ್ರೀತಿಯಲ್ಲಿ ಕೂಡ ಬಿದ್ದಿದ್ರು ಮತ್ತು ಕನ್ನಡ ಸಿನಿಮಾದಲ್ಲಿ ಒಳ್ಳೆ ಬೆಳ್ಳಿ ತೆರೆಯಲ್ಲಿ ಮಿಂಚಬೇಕು ಅಂತ ಸಾಕಷ್ಟು ಕನಸುಗಳನ್ನು ಹೊತ್ಕೊಂಡಂಥ ರೇಖಾ ಸಿಂಧು ಅವರು ಇದೀಗ ಇಂಥ ದುರಂತ ಅಂತ್ಯಕ್ಕೀಡಾಗಿದ್ದು ನಿಜಕ್ಕೂ ಕೂಡ ತುಂಬಾ ನೋವಿನ ಸುದ್ದಿ ಅಂತಲೇ ಹೇಳ್ಬೋದು. ಇನ್ನು ಚಿತ್ರರಂಗದಲ್ಲಿ ಬೆಳಿಬೇಕು, ಸಾಕಷ್ಟು ಹೆಸರು ಮಾಡಬೇಕು, ಹಣ ಮಾಡಬೇಕು ಅಂತ ಸಾಕಷ್ಟು ಕನಸುಗಳನ್ನು ಹೊತ್ಕೊಂಡಿದ್ರು. ನೋಡೋಕ್ಕೆ ಕೂಡ ತುಂಬಾ ಮುದ್ದಾಗಿದ್ರು ಈ ನಟಿ. ಆದರೆ ಈ ಥರ ಅಂತ್ಯ ಆಗಿದ್ದು ನಿಜಕ್ಕೂ ನೋವಿನ ಸುದ್ದಿ ಅಂತ ಹೇಳ್ಬೋದು. ಆಗ ನೀವೇನಂತ ಇದ್ರೆ.